ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋ ಪಾಠದಲ್ಲಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರ ತೃತೀಯ ಭಾಷೆ ಹಿಂದಿ ನಿಮ್ಮ ವಾರ್ಷಿಕ ಪರೀಕ್ಷೆಯ ಕೊನೆಯ ಪರೀಕ್ಷೆಯಾಗಿದ್ದು, ಈ ಒಂದು ಪರೀಕ್ಷೆಗೆ ಹೆಚ್ಚಿನ ಅಂಕಗಳನ್ನು ಗಳಿಸಲಿಕ್ಕೆ ಬಹು ನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳ ಸಹಿತ ಚರ್ಚೆ ಮಾಡ್ತಕ್ಕಂತಹ ವಿಡಿಯೋ ಪಾಠ ಆಗಿರುತ್ತದೆ. ಹಾಗಾಗಿ ತೃತೀಯ ಭಾಷೆ ಹಿಂದಿಗೆ ಸಂಬಂಧಪಡ್ತಕ್ಕಂತಹ ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಮತ್ತು ಬಹು ನಿರೀಕ್ಷಿತ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ಚರ್ಚೆ ಮಾಡ್ತಕ್ಕಂಥದ್ದು. ಸಮಯ ಮೂರು ಗಂಟೆಯ ಕಾಲಾವಕಾಶ ಇರತಕ್ಕಂಥದ್ದು. ಹಾಗಾಗಿ ಈ ಬರ್ತಕ್ಕಂಥ ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆಯನ್ನು ಪ್ರಾರಂಭಿಸೋಣ. ಯಾರಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿರಿ ಅಂತ ಹೇಳ್ತಾ, ಹತ್ತನೇ ತರಗತಿ ಮುಗಿಸ್ಕೊಂಡು ಫಸ್ಟ್ ಪಿ ಯು ಸಿಗೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ತಾವು ಒಳ್ಳೆಯ ಅಂಕಗಳು ಬರಲಿ ನಿಮಗಂತ ಆಶಿಸುತ್ತಾ ಈ ಒಂದು ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. ಪ್ರಶ್ನೆ ಸಂಖ್ಯೆ ಒಂದು, निम्नलिखित प्रश्नों के लिए चार चार विकल्प सुझाए गए हैं, उनमें से सर्वाधिक उचित विकल्प चुनकर लिखिए। ಸೊ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಅಂದರೆ ಬಹು ನಿರೀಕ್ಷಿತ ಬಹು ಆಯ್ಕೆಯ ಪ್ರಶ್ನೆಗಳು ಇರ್ತಕ್ಕಂಥದ್ದು. ಎಂಟು ಪ್ರಶ್ನೆಗಳು, ಎಂಟು ಅಂಕಗಳು. ಪ್ರಶ್ನೆ ಒಂದು, ಇನ್ಮೇ ಸೆ ಬಹುವಚನ ಶಬ್ದ ಹೈ. ಈ ಕೊಟ್ಟಿರ್ತಕ್ಕಂಥ ನಾಲ್ಕರಲ್ಲಿ ಬಹುವಚನ ಶಬ್ದ ಯಾವುದಪ್ಪ ಅಂತಂದರೆ ಉತ್ತರ ಆಪ್ಷನ್ ಡಿ ಚೀಜೆ. ಪ್ರಶ್ನೆ ಸಂಖ್ಯೆ ಎರಡು, ನಿಮ್ನಲಿಖಿತ ಮೇ ಪುಲ್ಲಿಂಗ್ ಶಬ್ದ ಹೈ. ಶ್ರೀಮತಿ, ಲೇಖಿಕಾ, ದೇವಿ, ಶ್ರೀಮಾನ್ ಅಂತಕ್ಕಂಥ ನಾಲ್ಕು ಆಪ್ಷನ್ಗಳಿದ್ದರೂ ಕೂಡ ಆಪ್ಷನ್ ಡಿ ಶ್ರೀಮಾನ್ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಆಪ್ಷನ್ ಆಗಿರ್ತದೆ. ಪ್ರಶ್ನೆ ಸಂಖ್ಯೆ ಮೂರು, ಪೀಚೆ ಶಬ್ದಕ ವಿಲೋಮ ಶಬ್ದ ಹೈ. ಪೀಚೆ ಶಬ್ದಕ ವಿಲೋಮ ಶಬ್ದ ಯಾವುದು ಅಂತಕ್ಕಂತಹ ಅಥವಾ ವಿರುದ್ಧಾರ್ಥಕ ಶಬ್ದ ಯಾವುದು ಅಂತ ಪ್ರಶ್ನೆ ಕೇಳಿದಾಗ ಊಪರ್, ಪಾಸ್, ಆಗೆ, ನೀಚೆ. ಸೊ ಕರೆಕ್ಟ್ ಆಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದರೆ ಹಾಗೆ ಅಂತಕ್ಕಂಥದ್ದು. ಚಲನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ. ಚಲನಾ ಶಬ್ದಕ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಚಲಾನ ಅಂತಕ್ಕಂಥದ್ದು ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದು, ಮಹೋತ್ಸವ ಶಬ್ದ ಮೇ ಸಂಧಿ ಹೈ. ಮಹೋತ್ಸವ ಅಂತಕ್ಕಂತಹ ಈ ಒಂದು ಶಬ್ದ ಯಾವ ಸಂಧಿಗೆ ಉದಾಹರಣೆ ಆಗಿದೆ ಅಂತಕ್ಕಂಥದ್ದು. ಆಪ್ಷನ್ ಎ ದೀರ್ಘ ಸಂಧಿ, ಎನ್ ಸಂಧಿ, ಗುಣ ಸಂಧಿ ಮತ್ತು ವೃದ್ಧಿ ಸಂಧಿ. ಸೊ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಸಿ ಗುಣ ಸಂಧಿ.
ಪ್ರಶ್ನೆ ಸಂಖ್ಯೆ ಆರು, ಬೇಹೋಶ್ ಶಬ್ದ ಮೇ ಸಮಾಸ ಹೈ. ಬೇಹೋಶ್ ಅಂತಕ್ಕಂತಹ ಈ ಶಬ್ದದ ಸಮಾಸ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತಕ್ಕಂಥದ್ದು. ದ್ವಿಗು ಸಮ ದ್ವಿಗು ಸಮಾಸ, ಆಪ್ಷನ್ ಎ ದ್ವಿಗು ಸಮಾಸ್, ಆಪ್ಷನ್ ಬಿ ಅವ್ಯಯೀಭಾವ ಸಮಾಸ್, ಆಪ್ಷನ್ ಸಿ ತತ್ಪುರುಷ ಸಮಾಸ್, ಆಪ್ಷನ್ ಡಿ ಕರ್ಮಧಾರಯ ಸಮಾಸ್. ಸೊ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಯಾವುದಪ್ಪ ಅಂತಂದ್ರೆ ಇಲ್ಲಿ ಆಪ್ಷನ್ ಬಿ ಅವ್ಯಯೀ ಭಾವ ಸಮಾಸ ಸರಿಯಾಗಿರ್ತಕ್ಕಂಥ ಉತ್ತರ. ಮುಂದಿನ ಪ್ರಶ್ನೆ, ರೇಲ್ಗಾಡಿ ದಿಲ್ಲಿ ಡ್ಯಾಶ್ ನಿಕಲ್ತಿ ಹೈ. रेलगाड़ी दिल्ली डैश निकलती है। रिक्त स्थान के लिए सही कारक होगा. ಇದು ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದು ಸರಿಯಾಗಿರ್ತಕ್ಕಂಥ ಈ ಬಿಟ್ಟ ಸ್ಥಳದಲ್ಲಿ ಬರ್ತಕ್ಕಂತಹ ಕಾರಕ ಯಾವುದಪ್ಪ ಅಂತಂದ್ರೆ ಅಲ್ಲಿ ಆಪ್ಷನ್ ಎ ಕಾ, ಪರ್, ನೆ, ಸೆ ಅಂತಕ್ಕಂಥದ್ದು. ಸೊ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಡಿ ಸೆ, ರೇಲ್ಗಾಡಿ ದಿಲ್ಲಿ ಸೆ ನಿಕಲ್ತಿ high. Next question, question number eight, ಪ್ರಶ್ನೆ ಸಂಖ್ಯೆ ಎಂಟು, बिचेंद्री रोज पैदल चलकर स्कूल जाती थी, इस वाक्य के लिए ಉಪಯುಕ್ತ ವಿರಾಮ ಚಿಹ್ನೆ ಹೈ ಅಂತಕ್ಕಂಥದ್ದು. ಈ ಒಂದು ವಾಕ್ಯಕ್ಕೆ ಸರಿಯಾಗಿರ್ತಕ್ಕಂತಹ ಚಿಹ್ನೆ ಯಾವುದು ಬರ್ತದಪ್ಪ ಅಂತಂದ್ರೆ ಇಲ್ಲಿ ಆಪ್ಷನ್ ಎ ಪೂರ್ಣ ವಿರಾಮ ಚಿಹ್ನೆ. ನೆಕ್ಸ್ಟ್ ಕ್ವಶನ್, ಪ್ರಥಮ ದೋ ಪದೋं से सूचित संबंधों को अनुरूप तीसरे पद से ಪ್ರಬಂಧಿತ ಪದ ಲಿಖಿಯೇ ಅಂತಕ್ಕಂಥದ್ದು. ಇವು ನಿಮಗೆ ನಾಲ್ಕು ಪ್ರಶ್ನೆಗಳಿರ್ತವೆ, ಬಹಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆಗಳು. ಬಸಂತ್ ಕಿ ಸಚ್ಚಾಯಿ ಏಕಾಂಕಿ, ಕಶ್ಮೀರಿ ಸೇಬ್ ಕಹಾನಿ. ನೆಕ್ಸ್ಟ್ ಕ್ವಶನ್, ಅಬ್ದುಲ್ ಕಲಾಂ ಆಶಿಯಮ್ಮ, ಬಿಚೇಂದ್ರಿ ಪಾಲ್. ಪ್ರಶ್ನೆ ಸಂಖ್ಯೆ ಹತ್ತು, ಅಬ್ದುಲ್ ಕಲಾಂ ಆಶಿಯಮ್ಮ, ಬಿಚೇಂದ್ರಿ ಪಾಲ್, ಹಂಸಾದೇಯಿ ನೇಗಿ. ಕರೆಕ್ಟಾಗಿರ್ತಕ್ಕಂಥ ಉತ್ತರ ಹಂಸಾದೇಯಿ ನೇಗಿ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಭಿಕು ಆಕಿರ್ ಕಾ ಘರ್ ಕಚ್ಚಾ, ಅಬ್ದುಲ್ ಕಲಾಂ ಕಾ ಘರ್ ಪಕ್ಕಾ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ತುಳಸಿದಾಸ್ ರಾಮಭಕ್ತಿ ಶಾಖಾ, ಸೂರದಾಸ್ ಕೃಷ್ಣ ಭಕ್ತಿ ಶಾಖಾ. ನೆಕ್ಸ್ಟ್ ಕ್ವಶನ್, ನಿಮ್ನಲಿಖಿತ ಪ್ರಶ್ನೋं के उत्तर एक एक ವಾಕ್ಯ में लिखिए. ಒಂದು ಅಂಕದ ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗಳು ನಿಮಗೆ ಇಲ್ಲಿ ಇರ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಹದಿಮೂರು, ರೋಜ್ ಏಕ್ ಸೇಬ್ ಖಾನೆ ಪರ್ ಕಿನ್ಕಿ ಜರೂರತ್ ನಹಿ ರಹೇಗಿ ಅಂತಕ್ಕಂತಹ ಈ ಪ್ರಶ್ನೆಗೆ ಉತ್ತರ ರೋಜ್ ಏಕ್ ಸೇಬ್ ಖಾನೆ ಪರ್ ಡಾಕ್ಟರ್ ಕಿ ಜರೂರತ್ ನಹಿ ರಹೇಗಿ. ಪ್ರತಿದಿನ ಒಂದೊಂದು ಸೇಬು ಹಣ್ಣನ್ನು ತಿಂದರೆ ಡಾಕ್ಟರ್ಗಳ ಅವಶ್ಯಕತೆ ಇರೋದಿಲ್ಲ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಕರ್ನಾಟಕಕ್ಕೂ ಚಂದನ ಕಾ ಆಗರ್ ಕ್ಯೂ ಕಹತೆ ಹೈ ಅಂತಕ್ಕಂಥ ಈ ಪ್ರಶ್ನೆಗೆ ಉತ್ತರ ವಿಪುಲ್ ಮಾತ್ರಾ ಮೇ ಚಂದನ ಕೆ ಪೇड़ होने के कारण कर्नाटक में कर्नाटक को चंदन का आगर कहते हैं.
ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಹದಿನೈದು, ಪ್ರಕೃತಿ ಪರ್ ಸರ್ವತ್ರ ಕೌನ್ ಆಸೀನ್ ಹೈ? ಈ ಪ್ರಶ್ನೆಗೆ ಉತ್ತರ ನೋಡೋದಾದರೆ ಪ್ರಕೃತಿ ಪರ್ ಸರ್ವತ್ರ ವಿಜಯಿ ಪುರುಷ ಯಾನಿ ಆಧುನಿಕ ಮಾನವ್ ಆಸೀನ್ ಹೈ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ಹದಿನಾರು, ತುಳಸಿದಾಸ್ ಕೆ ಅನುಸಾರ ಮಾನವ್ ಕಿ ಆಂತರಿಕ ಔರ್ ಬಾಹ್ಯ ಶುದ್ಧಿ ಕೈಸಿ ಹೋತಿ ಹೈ ಅಂತಕ್ಕಂಥ ಪ್ರಶ್ನೆಗೆ ಉತ್ತರ, ತುಳಸಿದಾಸ್ ಕೆ ಅನುಸಾರ ರಾಮ್ ನಾಮ್ ಜಪನೆ ಸೆ ರಾಮ್ ನಾಮ್ ಮಣಿದೀಪ್ ಕೋ ಜೀಹು ದೇಹರಿ ದ್ವಾರ ದ್ವಾರ ಪರ್ ರಖನೆ ಸೆ ಮಾನವ್ ಕಿ ಆಂತರಿಕ ಔರ್ ಬಾಹ್ಯ ಶುದ್ಧಿ ಹೋತಿ ಹೈ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ನಾಲ್ಕು, ಅದರಲ್ಲಿ ಸಬ್ ಕ್ವಶನ್ ನಂಬರ್ ಹದಿನೇಳು, ನಿಮ್ನಲಿಖಿತ ಪ್ರಶ್ನೋं के उत्तर दो या तीन वाक्यों में लिखिए. ಎರಡು ಅಂಕದ ಪ್ರಶ್ನೆಗಳು. कर्नाटक की नदियों पर बने बंधों को कौन से लाभ कौन से लाभ है ಅಂತಕ್ಕಂಥ ಪ್ರಶ್ನೆಗೆ ಉತ್ತರ ನೋಡೋದಾದರೆ कर्नाटक की नदियों पर बने बंधों से निम्नलिखित लाभ है। हजारों एकड़ ज़मीन सिंची जाती है। ऊर्जा ಬ್ರ್ಯಾಕೆಟ್ನಲ್ಲಿ ಬಿಜಲಿ ಅಂತ, ऊर्जा उत्पादन होती है। पीने के लिए पानी मिलते हैं। गर्मी के दिनों में पशु पक्षियों के भी अनुकूल होते हैं। प्रवासी केंद्र भी बनाए गए हैं। ಉದಾಹರಣೆ ಕೆ ಆರ್ ಎಸ್ ಆಲ್ಮಟ್ಟಿ ಅಂತಕ್ಕಂಥ ಉದಾಹರಣೆ ಕೂಡ ನಿಮಗೆ ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಮಚ್ಲಿ ಮಚ್ಲಿ ने दोनों दोस्तों के मकान बनाने का तरीका कैसे समझाया? ಈ ಪ್ರಶ್ನೆಗೆ ಉತ್ತರ, मछली ने दोनों दोस्तों को मकान बनाने के तरीका इस तरह समझा है कि पेड़ों से बहुत सी पत्तियां तोड़ लेना चाहिए, उन पत्तियों के चप्पर पर जमा दो जैसे मेरे पीठ की पट्टियां है। इन बातों को सुनकर दोस्तों ने दुनिया के सबसे पहले मकान बनाया। नेक्स्ट क्वेश्चन, क्वेश्चन नंबर ಹತ್ತೊಂಬತ್ತು, इंटरनेट की सहायता से बेरोजगारी को मिटा सकते हैं, कैसे, स्पष्ट कीजिए। उत्तर, इंटरनेट की सहायता से बेरोजगारी को मिट सकते हैं। जैसे ಹೇಗಪ್ಪ ಅಂತಂದರೆ इंटरनेट की सहायता से ही इंफॉर्मेशन टेक्नोलॉजी और इंफॉर्मेशन टेक्नोलॉजी एनेबल्ड सर्विसेज शुरू हुआ है। इससे अनगिनत लोगों को रोजगार मिला है।
इससे देशों की आर्थिक स्थिति भी स्थिति में भी सुधार हुई है। उद्योगों धंधों की स्वरूप ही बदल गए है। घर में बैठे बैठे ही काम कर सकते हैं। कोई भौगोलिक परिवेश की सीमा ही नहीं होती है। इंटरनेट के बिना संचार संचार व सूचना के क्षेत्र ठप्प पड़ जाते हैं ಆದಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂತಹ ಉತ್ತರ. ಇನ್ನು ಇತ್ಯಾದಿಗಳು ಅದಾವಂತ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, लेखक ईमानदारों के सम्मेलन में पुलिस को बुलाने के लिए बुलाने के पक्ष में क्यों नहीं थे? उत्तर, लेखक ईमानदारों के सम्मेलन में पुलिस को बुलाने के पक्ष में नहीं थे, क्योंकि लेखक के अनुसार पुलिस ईमानदारी को तलाशी लेना तलाशी लेना अशोभनीय अशोभनीय बात है। ऐसे सम्मेलन में थोड़ी गड़बड़ी होती होता ही है। सभी का तलाशी करना मुश्किल का काम है। स्वतः लेखक भी ईमानदारी था। ಮುಂದಿನ ಪ್ರಶ್ನೆ, यशोदा की किन बातों ने कृष्ण को मनाया? उत्तर, यशोदा का बातों से कृष्ण को मनाया। बलराम तो जन्म से ही बलराम तो जन्म जन्म से चुगलखोर है। मैं गोधन की कसम खाकर कहती हूँ कि तू ही मेरे पुत्र हो और मैं ही तेरी माँ हूँ ಅಂತಕ್ಕಂಥದ್ದು ಇಲ್ಲಿ ಉತ್ತರ ಆಗಿರ್ತಕ್ಕಂಥದ್ದು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, दिनकर जी मानव के सही परिचय को कैसे स्पष्ट करते हैं? उत्तर, दिनकर जी ने दिनकर जी के अनुसार मानव का सही परिचय है, आज के मानव ने प्रकृति प्रकृति के हर तत्व पर विजय प्राप्त कर कर ली है, लेकिन उसने स्वयं स्वयं को नहीं पहचाना, अपने भाई चोर को नहीं समझा। मानव मानव के बीच स्नेह का बंध बांधना मानव की सिद्धि है। जो मानव से प्रेम का रिश्ता जोड़कर आपस की दूरी को मिटाए, वही मानव कहलाने का अधिकारी होगा। ನೆಕ್ಸ್ಟ್ ಕ್ವಶನ್ ಇಪ್ಪತ್ತ್ಮೂರನೇ ನೋಡೋದಾದರೆ, साल भर के बाद साल भर के बाद बाद भी आकाश में शनि की स्थिति में विशेष परिवर्तन दिखाई नहीं देता, कारण बताइए। उत्तर, साल भर के साल भर के बाद भी आकाश में शनि की स्थिति में विशेष परिवर्तन दिखाई नहीं देने का कारण यह है कि सौरमंडल में शनि ग्रह का स्थान दूसरा है। सूर्य का एक चक्कर लगाने के लगाने में शनि को करीब तीस वर्ष लगता है।
शनि शनिचर का अर्थ है धीमी धीमी गति से चलने वाला। शनि एक ऐसी में करीब ढाई सालों को ढाई सालों तक रहता है। Next question question number twenty three ಇಪ್ಪತ್ತ್ಮೂರನೇ ನೋಡಿದರೆ शनि के उपग्रहों की जानकारी दीजिए। उत्तर, सौरमंडल में शनि ग्रह का स्थान दूसरा है। शनि के उपग्रहों की संख्या सहस्र सत्रह है। शनि की बड़ा चंद्र टाइटन है। टाइटन सौरमंडल का महत्वपूर्ण और दिलचस्प उपग्रह है। ಟೈಟನ್ ಕಾ ವ್ಯಾಸ್, ಇದು ಹಿಂದಿನಲ್ಲಿ ಇರ್ತಕ್ಕಂಥದ್ದು, ಅಷ್ಟು ಸರಿಯಾಗಿ ನಮಗೆ ಓದಲಿಕ್ಕೆ ಆಗದೆ ಆಗದೇ ಇರತಕ್ಕಂಥದ್ದು. ಸೊ ಅದನ್ನ ನೀವೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಮುಂದಿನ ಪಾಯಿಂಟ್ ನೋಡೋದಾದ್ರೆ ಇಲ್ಲಿ बृहस्पति का गैनीमीड उपग्रह और मंडल का सबसे बड़ा उपग्रह है। Twenty four question number twenty four ನೋಡಿದ್ರೆ एक नागरिक के अपने देशवासियों के प्रति क्या कर्तव्य है? उत्तर, एक नागरिक नागरिक के अपने देशवासियों के प्रति निम्नलिखित कर्तव्य है कि देश के राष्ट्रध्वज, राष्ट्रगान और राष्ट्रीय त्योहार आदि का आदर करना चाहिए। प्राकृतिक संसाधनों को दानों का अपव्यय नहीं करना चाहिए। अपने पर्यावरण को स्वच्छ रखना चाहिए आदि ಎಕ್ಸ್ಟ್ರಾ ಇನ್ನು ಇತ್ಯಾದಿಗಳು ಇರ್ತಕ್ಕಂಥದ್ದು. ಕ್ವಶನ್ ನಂಬರ್ ಟ್ವೆಂಟಿ ಫೋರ್ ನೋಡೋದಾದ್ರೆ ಇಲ್ಲಿ just that means twenty five ಇಪ್ಪತ್ತೈದನೇ ಪ್ರಶ್ನೆ ಸಂಖ್ಯೆ ಸ್ವಲ್ಪ ಪ್ರಶ್ನೆ ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗಿರ್ತಕ್ಕಂಥದ್ದು. ಜಾನ್ ಮೆನ್ಸ್ಫೀಲ್ಡ್ ಕಿ ಸತ್ಯ ಕಿ ಪ್ರತಿಧಾರನ್ ಕೋ ಉಜಾಗರ್ ಕೀಜಿಯೆ ಅಂತಕ್ಕಂಥದ್ದು. उत्तर, जॉन मेन्सफील्ड की सत्य की प्रतिधारण है कि सत्य की नाव से ही हम भवसागर का संतरण कर सकते हैं। सत्य वह चिंगारी की जिससे असत्य पल भर में भस्म हो जाता है। हर स्थिति में सत्य बोलने और पालने पालन करने का अभ्यास करना चाहिए आदि। नेक्स्ट क्वेश्चन, निम्नलिखित प्रश्नों के उत्तर तीन या चार तीन या चार वाक्यों में लिखिए ಅಂತಕ್ಕಂಥದ್ದು. ಪ್ರಶ್ನೆ ನೋಡೋದಾದರೆ ಜಲಾಲುದ್ದೀನ್ ಕಾ ಪರಿಚಯ ದೀಜಿಯೆ. ಉತ್ತರ, ಜಲಾಲುದ್ದೀನ್ ಏಕ್ ಇದರ ಉತ್ತರ ನೋಡೋದಾದರೆ ಜಲಾಲುದ್ದೀನ್ ಏಕ್ ಸ್ಥಾನೀಯ ठेकेदार है. ಸೆಕೆಂಡ್ ಪಾಯಿಂಟ್ ನೋಡೋದಾದರೆ ಅಬ್ದುಲ್ ಕಲಾಂ ಕೆ ಪಿತಾ ಜೈನುಲಾಬ್ದೀನ್ ಕೆ ಸಾಥ್ नौकाएं बताने का काम करते हैं। कलाम जी के बड़ी बहन जोहरा से विवाह विवाह हुआ था। अब्दुल कलाम के अंतरंग मित्र थे। जलालुद्दीन कलाम को आज़ाद कहकर पुकारते थे। वो दोनों रोज़ समुद्र के तट पर घूमने जाते थे। ಸಮುದ್ರ ದಡದಲ್ಲಿ ದಿನ ಏನು ಓಡಾಡಿಕೊಂಡು ವಾಕ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರಂತೆ. वो दोनों हमेशा आध्यात्मिक विषयों पर बातें करते थे। जलालुद्दीन शिक्षित व्यक्तियों व्यक्तियों वैज्ञानिक खोजों, रामकालीन साहित्य और चिकित्सा विज्ञान की उपलब्धियों के बारे में जानकारी रखते थे। जलालुद्दीन एकमात्र ऐसे व्यक्ति थे जो अंग्रेजों अंग्रेज और नई दुनिया के बारे में अधिक जानकारी जानकारी रखते थे। जलालुद्दीन की ही कलाम को सीमित दायरे से बाहर निकालकर नई नई दुनिया का बोध कर करिया कराया था। ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತಾರು ನೋಡೋದಾದರೆ, ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್ ನೋಡೋದಾದ್ರೆ ಇಲ್ಲಿ पंडित राजकिशोर द्वारा बसंत की चिकित्सा के लिए उठाए गए कदमों की जानकारी दीजिए। उत्तर, पंडित राजकिशोर द्वारा बसंत की चिकित्सा के लिए उठाए गए कदम इस तरह है कि पंडित राजकिशोर मजदूरों को नेता थे। जब बसंत दुर्घटनाग्रस्त होने की खबर मिली तब वह खुद बसंत को देखने के लिए आहिर टिला गए। डॉक्टर को बुलाकर उनको इंजेक्शन दिला दिलवाकर इलाज करवाए। डॉक्टर वर्मा के सुझाव के अनुसार कुचले गए पैरों को स्क्रीन करवाने के लिए तैयार हो गए। स्वतः एम्बुलेंस लाने के लिए बाहर गए। इन घटनाओं के पता चलाना चलाना चलता है चलता है कि राजकिशोर एक मानवीय अंतःकरण व्यक्ति थे। ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ question number twenty seven, Robonil Sadhuram की नौकरी वापस दिलाने के लिए धीरज सक्सेना पर दबाव कैसे बढ़ाया, विस्तार से बताइए। उत्तर, ಇದರ ಆನ್ಸರ್ ನೋಡೋದಾದರೆ रोबोनिल ने साधुराम की नौकरी वापस दिलाने के लिए धीरज सक्सेना पर दबाव इस तरह बढ़ाया कि रोबोनिल और रोबोदीप रोबोटिक संघ में गए। धीरज सक्सेना ने नौकर साधुराम के बारे में सब कुछ बता दिया। इन सब बातों को इन सब बातों को अध्यक्ष सुनकर संघ की कार्यकारिणी की आपातकालीन बैठक बुलाई।
बैठक में तय हुआ कि सभी रोबोटिक कंपनियों के काम करने वाले रोबोटों की हड़ताल का आह्वान कर दिया गया। नेक्स्ट पॉइंट, इस विषय सुनकर रोबोटिक कंपनियों के मालिकों के बीच हलचल मच गई। अंत में साधुराम को वापस नौकरी में लाने के लिए धीरज सक्सेना मना लिया। ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಬಚೇಂದ್ರ ಪಾಲ್ ಕೆ ದಕ್ಷಿಣ ಶಿಖರ್ ಮೇ ಅನುಭವೋं की ವಿವರಣ್ ಕೀಜಿಯೆ ಅಂತಕ್ಕಂಥ ಈ ಪ್ರಶ್ನೆಗೆ ಉತ್ತರ ನೋಡೋದಾದ್ರೆ ಇಲ್ಲಿ ಬಚೇಂದ್ರ ದಕ್ಷಿಣ ಶಿಖರ್ ಪರ್ ಚढ़ने दिन सुबह चार बजे उठी, बर्फ पिघलाई और चाय बनाई। कुछ बिस्कुट और आधी चॉकलेटों का हल्का नाश्ता करके चढ़ाई शुरू की। बचेंद्र के साथ रज्जू नेता अंगदोरजी भी थे। एक नायलॉन की रस्सी के सहारे शिखर पर चढ़े। हाथ में बर्फ कटाने की फावड़े का भी इस्तेमाल किया। आवश्यक चार लीटर ऑक्सीजन के अपेक्षा लगभग ढाई लीटर ऑक्सीजन प्रति मिनट की दर से लेकर चढ़ रही थी। रेगुलेटर पर जैसे ही ऑक्सीजन की आपूर्ति बढ़ाई हो बढ़ाई तो उनका कठिन चढ़ाई आसान लगने लगी। चढ़ने समय आ, हवा की गति बढ़ गई थी। बर्फ के बुरबुरे चारों ओर फैल गई थी, इसलिए आगे कुछ भी नहीं दिखाई दे रहा था। गौर से देखने पर पता पता चला कि ढलना ढलना एकदम सीधी नीचे चल गई थी। इसे देखकर मनो मनो उसकी सांस रुक गई थी। सफलता पाने पर भी खुद विश्वास नहीं कर पाई। ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದ್ರೆ ಇಲ್ಲಿ ಕ್ವಶನ್ ನಂಬರ್ ಟ್ವೆಂಟಿ ನೈನ್ ನೋಡೋದಾದ್ರೆ ಇಲ್ಲಿ ಬಾಲ್ ಶಕ್ತಿ ದ್ವಾರ ಗಾಂವ್ ಕಿ ಸ್ವಚ್ಛತಾ ಕೆ ಲಿಯೆ ಬನಾಯ ಗಯಿ ಯೋಜನಾ ಕಾ ವಿವರಣೆ ಕೀಜಿಯೆ ಅಂತಕ್ಕಂಥದ್ದು. ಸೊ ಇಲ್ಲಿ ನಿಮಗೆ ಒಂದಿಷ್ಟು ಪಾಯಿಂಟ್ಸ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಒಂದು ಆರು ಪಾಯಿಂಟ್ಸ್ಗಳಿರ್ತಕ್ಕಂಥದ್ದು. ಈ ಪಾಯಿಂಟ್ಸ್ಗಳನ್ನ ಸ್ವಲ್ಪ ವೀಡಿಯೋನ ಪಾಸ್ ಮಾಡಿ ತಾವು ಪ್ರಿಪ್ರೇಷನ್ ಮಾಡ್ಕೋಬೋದು. ಇನ್ನು ಪ್ರಶ್ನೆ ಸಂಖ್ಯೆ ಮೂವತ್ತು ಕೂಡ ನಿಮಗೆ ಮಾತೃಭೂಮಿ ಕವಿತಾ ಕಾ ಸಾರಾಂಶ ಅಪ್ನೆ ಶಬ್ದ ಮೇ ಲಿಖಿ ಅಂತಕ್ಕಂಥದ್ದು. ಈ ಸಾರಾಂಶ ಈ ಪದ್ಯದ ಮಾತೃಭೂಮಿ ಅಂತಕ್ಕಂಥ ಪದ್ಯದ ಸಾರಾಂಶವನ್ನು ಇಲ್ಲಿ ಒಂದಿಷ್ಟು ಪಾಯಿಂಟ್ಗಳು ನಿಮಗೆ ಕೊಡಲಾಗಿದೆ. ಇದನ್ನು ಕೂಡ ತಾವು ಪ್ರಿಪ್ರೇಷನ್ ಮಾಡಿಕೊಡ್ರಿ. ಇಂಪಾರ್ಟೆಂಟ್ ಕ್ವಶನ್ಸ್ಗಳೇ ಆಗಿರ್ತಕ್ಕಂಥವೆಲ್ಲ. ಸಮಯ ಕಿ ಪಹಚಾನ್ ಕವಿತಾ ಸೆ ಆಪ್ಕೋ ಕ್ಯಾ ಸೀಖ್ ಮಿಲ್ತೆ ಹೈ ಬತಾಯಿಯೇ ಅಂತಕ್ಕಂಥದ್ದು ಒಂದಿಷ್ಟು ಪಾಯಿಂಟ್ಸ್ಗಳನ್ನ ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಪ್ರಶ್ನೆ ಸಂಖ್ಯೆ ಮೂವತ್ತೊಂದರಲ್ಲಿ.
ಸಮಯಕ್ಕೆ ಪೆಹಚಾನ ಅಂತಕ್ಕಂಥ ಒಂದು ಪದ್ಯದ ಬಗ್ಗೆ ಇರ್ತಕ್ಕಂಥ ಪಾಯಿಂಟ್ಸ್ಗಳು ಇಲ್ಲಿ ಒಂದಿಷ್ಟು ನಿಮಗೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ನಿಮ್ನಲಿಖಿತ ದೋಹಕ ಭಾವಾರ್ಥ ಅಪ್ನೆ ಶಬ್ದ ಮೇ ಲಿಖಿ ಅಂತಕ್ಕಂಥದ್ದು ಈ ಒಂದು ದೋಹ ದೋಹೆದು ನಿಮಗೆ ಎರಡು ಲೈನ್ದು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನು ಅದರ ಭಾವಾರ್ಥವನ್ನು ಬರ್ರಿ ಅಂತಕ್ಕಂಥದ್ದು. ಸೊ ಇಷ್ಟು ಭಾವಾರ್ಥವನ್ನು ಬರೆದ್ರೆ ನೀವು ಸಾಕು ಅಂತ ಅನ್ನಿಸ್ತದೆ. ಇದೊಂದಿಷ್ಟು ಈ ಪಾಯಿಂಟ್ ಒಂದಿಷ್ಟು ಬರೆದ್ರೆ this much is enough. ಇನ್ನು ಪ್ರಶ್ನೆ ಸಂಖ್ಯೆ ಮೂವತ್ತ್ಮೂರು, ಗದ್ಯಾಂಶಕ ಅನುವಾದ ಕನ್ನಡ ಕನ್ನಡ ಅಂಗ್ರೇಜಿ ಮೇ ಲಿಖಿ. ಕೆಳಗೆ ಕೊಟ್ಟಿರ್ತಕ್ಕಂತಹ ಈ ಸೆಂಟೆನ್ಸದ್ದು ಕನ್ನಡ ಅಥವಾ ಇಂಗ್ಲೀಷ್ನಲ್ಲಿ ಅದನ್ನು ಟ್ರಾನ್ಸ್ಲೇಟ್ ಮಾಡಿರಿ ಅಂತಕ್ಕಂಥದ್ದು. ಕರ್ನಾಟಕ ಮೇ ಕನ್ನಡ ಭಾಷಾ ಬೋಲಿ ಜಾತಿ ಹೈ, ಇಸ್ಕಿ ರಾಜಧಾನಿ ಬೆಂಗಳೂರು ಹೈ, ಯਹਾਂ ದೇಶ ವಿದೇಶಕ್ಕೆ ಲೋಗ್ ಆಕರ್ ಬಸ್ ಗಯೆ ಹೈ ಅಂತಕ್ಕಂಥದ್ದು. ಸೊ ಇಲ್ಲಿ ಹಿಂಗೆ ಕನ್ನಡದಲ್ಲಿ ಮಾತ್ರ ಅದನ್ನು ಟ್ರಾನ್ಸ್ಲೇಟ್ ಮಾಡಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನು ಮಾತು ಮಾತನಾಡಲಾಗುತ್ತದೆ. ಇದರ ರಾಜಧಾನಿ ಬೆಂಗಳೂರು ಆಗಿರ್ತಕ್ಕಂಥದ್ದು. ಇಲ್ಲಿ ದೇಶ ವಿದೇಶಗಳ ಜನರು ಬಂದು ವಾಸಿಸುತ್ತಿದ್ದಾರೆ ಅಂತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು, ಎರಡು ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ನಿಮ್ನಲಿಖಿತ್ ಪ್ರಶ್ನಕ್ಕೆ ಉತ್ತರ ಪಾಂಚ್ ಯಾ ಛೇ ವಾಕ್ಯ ಮೇ ಲಿಖಿ ಲಿಖಿ ಅಂತಕ್ಕಂಥದ್ದು. ಗಿಲ್ಲುಕೆ ಕ್ರಿಯಾಕಲಾಪೋಕ ವಿವರಣ್ ದೀಜಿಯೆ ಅಂತಕ್ಕಂಥದ್ದು. ಈ ಒಂದು ನಾಲ್ಕು ಅಂಕದ ಪ್ರಶ್ನೆಗೆ ಕನಿಷ್ಠ ನಿಮಗೆ ಒಂದು ಏಳರಿಂದ ಎಂಟು ಲೈನನ್ನು ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಜಸ್ಟ್ ವಿಡಿಯೋನ ಸ್ಟಾಪ್ ಮಾಡಿರಿ, ನೋಟ್ ಮಾಡಿಕೊಡ್ರಿ, ಇಲ್ಲ ಒಂದು ರೌಂಡ್ ಅದನ್ನು ಓದ್ಕೊಂಡ್ಬಿಟ್ರೆ ಭಾಳಷ್ಟು ಈಸಿ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಮೂವತ್ತ್ನಾಲ್ಕು ನೋಡೋದಾದ್ರೆ ಇಲ್ಲಿ ಗಿಲ್ಲುಕೆ ಪ್ರತಿ ಮಹಾದೇವ ವರ್ಮ ಕಿ ಮಮತ್ವ ಭಾವನಾಕ ವರ್ಣನ್ ಕೀಜಿ ಅಂತಕ್ಕಂತಹ ಈ ಪ್ರಶ್ನೆ ಕೂಡ ಉತ್ತರ ಇಲ್ಲಿರ್ತಕ್ಕಂಥದ್ದು. ಇದನ್ನು ಕೂಡ ತಾವು ಒಂದು ಬಾರಿ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಂಡ್ಬಿಟ್ರೆ ಸಾಕು. ಭಾಳಷ್ಟು ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳೇ ಬರ್ತವೆ. ಈಗ ಮುಗಿದಿರ್ತಕ್ಕಂತಹ ಐದು ಪರೀಕ್ಷೆಗಳಲ್ಲಿ ಕೂಡ ಪ್ರಶ್ನೆ ಪತ್ರಿಕೆ ಸುಲಭವಾಗಿರ್ತಕ್ಕಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ ಮೂವತ್ತೈದನ್ನು ನೋಡೋದಾದರೆ ಇಲ್ಲಿ ನಿಮ್ನಲಿಖಿತ ಕವಿ ಕವಿತಾ ಕವಿತಾಂಶಕ್ಕೂ ಪೂರ್ಣ ಕೀಜಿ ಆ ಪದ್ಯವನ್ನು ಪೂರ್ಣಗೊಳಿಸ್ತಕ್ಕಂಥದ್ದು. ಇಲ್ಲಿ ಕೊಟ್ಟಿರ್ತಕ್ಕಂಥ ಪದ್ಯ ಇಲ್ಲಿ ಅದರ ಪೂರ್ಣಗೊಳಿಸಿದ ನಂತರದ ಪದ್ಯ ಈ ರೀತಿಯಾಗಿರ್ತಕ್ಕಂಥದ್ದು. ಇನ್ನು ನಿಮಗೆ ಭಾಳಷ್ಟು ಸುಲಭವಾಗಿರ್ತಕ್ಕಂಥ ಪ್ರಶ್ನೆ ಯಾವುದಪ್ಪ ಅಂತಂದರೆ ಇಲ್ಲಿ ಪ್ಯಾಸೇಜ್ ರೀಡಿಂಗ್. ಸೊ ಗದ್ಯಾಂಶಕ್ಕೂ ಧ್ಯಾನಪೂರ್ವಕ ಪಡ್ಕರ್ ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೀಜಿಯೆ. ಕೊಟ್ಟಿರ್ತಕ್ಕಂತಹ ಈ ಒಂದು ಗದ್ಯಾಂಶವನ್ನು ಓದಿಕೊಂಡು ಇದಕ್ಕೆ ಸಂಬಂಧಪಡ್ತಕ್ಕಂಥ ಪ್ರಶ್ನೆಗಳಿರ್ತವೆ. ಪ್ರಶ್ನೆಗೆ ಉತ್ತರ ಕೂಡ ಅದೇ ಗದ್ಯಾಂಶದಲ್ಲಿ ಇರ್ತಕ್ಕಂಥದ್ದು. ಸೊ ಇದನ್ನು ನಾಲ್ಕು ಅಂಕಗಳಿಗಿರ್ತಕ್ಕಂಥ ಪ್ರಶ್ನೆ, ನಾಲ್ಕು ಪ್ರಶ್ನೆಗಳು, ನಾಲ್ಕು ಅಂಕಗಳು. ಬಟ್ ನಿಮಗೆ ಎಕ್ಸಾಮಲ್ಲಿ ಬರ್ತಕ್ಕಂಥ ಗದ್ಯಾಂಶ ಬೇರೆ ಇರ್ತದೆ, ಸ್ವಲ್ಪ ಅದರ ಬಗ್ಗೆ ತಾವು ಗಮನ ಹರಿಸಬೇಕು. ಇನ್ನು ಪ್ರಶ್ನೆ ಸಂಖ್ಯೆ ಮೂವತ್ತೇಳು दिए गए संकेत बिंदुओं के आधार पर पंद्रह या बीस वाक्यों में एक निबंध लिखिए ಅಂತಕ್ಕಂಥ ಇದೆ. ಪ್ರಬಂಧವನ್ನು ಬರೀತಕ್ಕಂಥದ್ದು, ಎಸ್ಸೆ ರೈಟಿಂಗ್ ಇರ್ತಕ್ಕಂಥದ್ದು. ಒಂದು, ಎರಡು, ಮೂರು, ನಾಲ್ಕು ಈ ಪಾಯಿಂಟ್ಸ್ಗಳನ್ನು ಒಳಗೊಂಡಿರ್ತಕ್ಕಂತಹ ನಿಮ್ಮ ಪ್ರಬಂಧವನ್ನು ಬರೆದುದಾದರೆ ಡೆಫಿನೆಟ್ಲಿ ನೀವು ಫೋರ್ ಮಾರ್ಕನ್ನು ತೊಗೋಬೋದು. ಹಾಗಾದರೆ ಕೇಳಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಇಲ್ಲಿ ಜನಸಂಖ್ಯೆ ಏಕ್ ಗಂಭೀರ್ ಸಮಸ್ಯೆ ಅಂತಕ್ಕಂಥದ್ದು. ಜನಸಂಖ್ಯೆಯ ಹೆಚ್ಚಾಗ್ತಾ ಇರೋದರಿಂದ ಆಗ್ತಕ್ಕಂತಹ ಸಮಸ್ಯೆ ಏನು ಅಂತಕ್ಕಂತಹ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಕರ್ನಾಟಕ ರಾಜ್ಯ ಅಂತಕ್ಕಂತಹ ಈ ಒಂದು ವಿಷಯಕ್ಕೆ ಸಂಬಂಧಪಡ್ತಕ್ಕಂಥ ಪ್ರಬಂಧ. ಇಲ್ಲಿ ಪ್ರಸ್ತಾವನೆ ಇರಬೇಕು ನಿಮಗೆ, ಪ್ರಾಕೃತಿಕ ಪರಿವೇಶ್, ಕರ್ನಾಟಕಕ್ಕೆ ವಿಶೇಷತೆ, ಉಪಸಂಹಾರ, ಈ ನಾಲ್ಕು ಪಾಯಿಂಟ್ಗಳನ್ನು ಒಳಗೊಂಡಿರ್ತಕ್ಕಂಥ ಪ್ರಬಂಧವನ್ನು ನೀವು ತಯಾರಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಪ್ರಸ್ತಾವನೆ ನೋಡಬೇಕು. ಆಮೇಲೆ ಪ್ರಾಕೃತಿಕ ವಿಶೇಷತೆ ಏನಿದೆಯಪ್ಪ ಕರ್ನಾಟಕದ್ದು ಅಂತಕ್ಕಂಥ ಒಂದಿಷ್ಟು ಪಾಯಿಂಟ್ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಕರ್ನಾಟಕಕ್ಕೆ ವಿಶೇಷತೆ ಏನು, ಕರ್ನಾಟಕದ ವಿಶೇಷತೆಗಳೇನು ಅಂತಕ್ಕಂಥದ್ದು. ಆಮೇಲೆ ಉಪಸಂಹಾರವನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಸೊ ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ನೀವು ಅದನ್ನು ಪ್ರಿಪೇರ್ ಮಾಡಬೇಕಾಗ್ತದೆ. ಏನು ಕ್ವಶನ್ ನಂಬರ್ ತರ್ಟಿ ಏಯ್ಟ್ ನೋಡೋದಾದರೆ, ಮೂವತ್ತೆಂಟು ನೋಡೋದಾದರೆ ಐದು ಅಂಕದ ಪ್ರಶ್ನೆ, ಲೆಟರ್ ರೈಟಿಂಗ್ ಇರ್ತಕ್ಕಂಥದ್ದು. ದೀದಿ ಕೆ ವಿವಾಹಕ್ಕೆ ಭಾಗ ಲೇನೆ ಕೆ ಲಿಯೇ ತೀನ್ ದಿನ್ ಕಿ छुट्टी मांगते हुए ಪ್ರಧಾನಾಧ್ಯಾಪಕಕ್ಕೆ ಪ್ರಧಾನಾಧ್ಯಾಪಕಕ್ಕೂ ಪತ್ರ ಲಿಖೆ. ಇಲ್ಲಿ ಚುಟ್ಟಿ ಪತ್ರವನ್ನು ಬರೀತಕ್ಕಂಥದ್ದು ಆಲ್ರೆಡಿ ಭಾಳಷ್ಟು ಸುಲಭವಾಗಿರ್ತಕ್ಕಂತಹ ಪತ್ರ ಲೇಖನ ಹಿಂದಿನಲ್ಲಿ ಆಗಿರ್ತಕ್ಕಂಥ ಕಾರಣಕ್ಕಾಗಿ ನೀವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿರ್ತೀರಿ ಅಂತ ಹೇಳ್ತಾ, ಇಲ್ಲಿವರೆಗೆ ನಾವು ಸಾಧ್ಯ ಆದಷ್ಟು, ಆ್ಯಕ್ಚುಲಿ ನಂದು ಹಿಂದಿ ಸಬ್ಜೆಕ್ಟ್ ಅಲ್ಲ, ಆದರೂ ಕೂಡ ಏನೋ ಒಂದು ಸಣ್ಣ ಪ್ರಯತ್ನ ಮಾಡಿವಿ. ನನ್ನ ಸಣ್ಣ ಪ್ರಯತ್ನಕ್ಕೆ ತಮ್ಮ ಸಪೋರ್ಟ್ ಇರಲಿ. ಆಮೇಲೆ ನಾಳೆ ನಡೀತಕ್ಕಂತಹ ಪರೀಕ್ಷೆಗೆ ನಿಮಗೆ ಎಂಬತ್ತಕ್ಕೆ ಎಂಬತ್ತು ಅಂಕಗಳು ಬರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.